ಈಗ ಮುಂದಿನ ಭಾಷಣಕಾರರು ಶ್ರೀಮಾನ್ ನೀಲ್ಕಂಠ್ ಎಸ್ ಮುಳ್ಗಿ, ಅಧ್ಯಕ್ಷರು, ಸ್ಟೋನ್ ಕ್ರಷರ್ ಓನರ್ಸ್ ಅಸೋಸಿಯೇಷನ್.
ಎಲ್ಲರಿಗೂ ನನ್ನ ನಮಸ್ಕಾರಗಳು. ಏನಿವತ್ತು ಎಸ್ ಎಂ ಪಂಡಿತ್ ರಂಗಮಂದಿರದಲ್ಲಿ ಜಮಾತೆ ಇಸ್ಲಾಂ
ಕೊಟ್ಟಿರ್ತಕ್ಕ ಮೊಹಮ್ಮದ್ ಕುಂಡಿ ಸಾಹೇಬರು ತಮ್ಮ ಒಂದು ಹಸ್ತದಿಂದ ಈ ಪುಸ್ತಕ ಬಿಡುಗಡೆ ಸಮಾರಂಭವನ್ನು ಮಾಡಬೇಕೆಂದು ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೇನೆ. ಎಲ್ಲ ಅತಿಥಿ ಗಣ್ಯಮಾನ್ಯರು ಸಹಕರಿಸಬೇಕು. ಮುಂದಿನ ಸಾಲಿನಲ್ಲಿ ಬಂದು ಎಲ್ಲ ಪುಸ್ತಕಗಳು ತಮ್ಮ ತಮ್ಮ ಇದರಲ್ಲಿ ಸುಮಾರು ಏಳು ಜನ ಪ್ರಖ್ಯಾತ ಲೇಖಕರು. ಮೊದಲನೆಯದಾಗಿ Michael H Hart, Doctor Annie Besant, Suleman Nadvi, M V Veerendra Kumar, James Wisner, Abdul Salam Puttige, Yogesh master ಹಾಗೂ ಇತರ ಶ್ರೇಷ್ಠ ಲೇಖಕರ ರಚಿಸಿರ್ತಕ್ಕಂಥ ವೈಚಾರಿಕ ಬರಹಗಳ ಸಂಗ್ರಹ ಇದು. ಈ ಪುಸ್ತಕ ನಿಜವಾಗಿಯೂ ಒಂದು ಮಹತ್ವದ ಪುಸ್ತಕ ಎಂದು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಈ ಪುಸ್ತಕ ಬಿಡುಗಡೆ ಮಾಡಿರ್ತಕ್ಕಂತಹ ಎಲ್ಲ ಅತಿಥಿ ಗಣ್ಯರಿಗೂ ಹಾಗೂ ಅಧ್ಯಕ್ಷರಿಗೂ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ. ಈ ಪುಸ್ತಕ ಬಹಳ ವಿವಿಧ ಲೇಖಕರ ಒಂದು ಸಂಕಲನ, ಇದರ ಮಹತ್ವ.
ಒಂದು ಎಲ್ಲರಿಗೆ ತಿಳಿ ಹೇಳುವ ಕಾರ್ಯಕ್ರಮ ದಿವ್ಯ ಸಾನ್ನಿಧ್ಯ ವಹಿಸಿದ ವೇದಿಕೆ ಮೇಲಿರುವಂಥ ಎಲ್ಲ ಶ್ರೀಗಳ ಪಾದಕ್ಕೆ ನಮಸ್ಕರಿಸಿ ಹಾಗೂ ಮುಖ್ಯ ಅತಿಥಿಗಳಾಗಿ ಆಗಮಿಸಿದ ಸಹೋದರಾದ ಲಕ್ಷ್ಮಣ ಸೌದಿಯವರು ಹಾಗೂ ಲಕ್ಷ್ಮೀಕಾಂತ್ ಅವರು ಹಾಗೂ ಏನು ಪಲ್ಲಾರೆಡ್ಡಿ ಅವರು, ನಮ್ಮ ಮಿರಾಜ್ ಪಟೇಲ್ ಅವರು, ತಕಿಯುದ್ದೀನ್ ಸಾಬ್ ಅವರು, ಎಂ I M A Baba ಅವರು, ಸಾಕಷ್ಟು ಎಲ್ಲ ವೇದಿಕೆ ಮೇಲಿದ್ದ ಎಲ್ಲ ಗಣ್ಯರು. ಹಾಗೂ ಏನು ಇವತ್ತು ಈ ಕಾರ್ಯಕ್ರಮ ಬಹಳ ಒಂದು ಒಳ್ಳೆಯ ಕಾರ್ಯಕ್ರಮ, ಒಂದು ಎಲ್ಲ ಸಮಾಜಕ್ಕೆ ಒಳ್ಳೆಯ ದಾರಿಯಲ್ಲಿ ಹಾಗೂ ಒಳ್ಳೆ ನಡೆಯಲ್ಲಿ ನಾವೆಲ್ಲ ಮುನುಗಬೇಕು ಅಂತ ಒಳ್ಳೆಯ ವಿಚಾರ ಒಂದು ಈ ಕಾರ್ಯಕ್ರಮ. ಹಾಗೂ ಈಗ ತಾನೇ ಸಾಕಷ್ಟು ಒಂದು ನಮ್ಮ ಆಳನ್ ಶ್ರೀಗಳು ಹೇಳಿದ್ರು, ಲಕ್ಷ್ಮಣ್ ದಸ್ತಿಯವರು ಹೇಳಿದ್ರು, ಹಾಗೂ ಏನು ಮತ್ತವರು ಇನ್ನೊಬ್ರು ಅಣ್ಣವ್ರು ಹೇಳಿದ್ರು. ಸಾಕಷ್ಟು ಒಳ್ಳೆ ಒಳ್ಳೆ ಮಾತುಗಳನ್ನು ಅವ್ರು ಆಡಿದ್ದಾರೆ. ನಾನು ಮಾತಾಡೋದು ಏನೂ ಉಳಿದಿಲ್ಲ. ಅದಕ್ಕೆ ಒಂದು ಒಳ್ಳೆ ಕಾರ್ಯಕ್ರಮ ಇದು. ಮೊಹಮ್ಮದ್ ಪೈಗಂಬರ್ ಅವರು ಎಲ್ಲ ಸರ್ವ ಜನಾಂಗಕ್ಕೆ ಪ್ರೀತಿ ಮಾಡುವ ಒಂದು ಮೊಹಮ್ಮದ್ ಪೈಗಂಬರ್ ಅವರು. ಆ ಸಮಾಜ ಈ ಸಮಾಜ ಅಲ್ಲ, ಪ್ರತಿ ಸಮಾಜ ಎಲ್ಲ ಸಮಾಜಕ್ಕೆ ಒಂದು ಬೇಕಾದಂಥ ವ್ಯಕ್ತಿ ಮೊಹಮ್ಮದ್ ಪೈಗಂಬರ್ ಅವರು. ಅವರೊಂದು ಒಳ್ಳೆ ದಾರಿ ಹಾಗೂ ಜೀವನದಲ್ಲಿ ಎಲ್ಲರೂ ಒಂದು ಒಳ್ಳೆಯ ನಡೆ ನುಡಿಯಲ್ಲಿ ಸಾಗೋಣ. ಹಾಗೂ ಯಾರ ಬಗ್ಗೆ ಕೆಟ್ಟ ವಿಚಾರ ಮಾಡಬಾರ್ದು, ಯಾರ ಬಗ್ಗೆ ಒಂದು ಕೆಟ್ಟ ಮಾತಾಡಬಾರ್ದು. ಹಾಗೂ ಸಾಕಷ್ಟು ನಾವು ಏನೇ ಮಾಡಿದ್ರು ಒಳ್ಳೆಯ ದಾರಿಯಲ್ಲಿ ನಾವು ನಡಿಬೇಕು ಅಂತಂತೇಳಿ ಒಂದು ಸಂದೇಶ ಕೊಟ್ಟಂತ ನಾಯಕ ಮೊಹಮ್ಮದ್ ಪೈಗಂಬರ್ ಅವರು. ಹಾಗೂ ಅವರು ಮೊಹಮ್ಮದ್ ಪೈಗಂಬರ್ ಒಂದು ಸಮಾಜಕ್ಕೆ ಸೀಮಿತರಲ್ಲ, ಎಲ್ಲ ಸಮಾಜಕ್ಕೆ ಬೇಕಾದಂತ ಒಂದು ಪ್ರೀತಿ ಮಾಡುವಂತ ಒಂದು ವ್ಯಕ್ತಿ ಮೊಹಮ್ಮದ್ ಪೈಗಂಬರ್. ಅದಕ್ಕೆ ಇವತ್ತು ಮೊಹಮ್ಮದ್ ಪೈಗಂಬರ್ ಅವರ ಏನು ಎಸ್ ಎಂ ಪಂಡಿತ್ ರಂಗಮಂದಿರದಲ್ಲಿ ಕಾರ್ಯಕ್ರಮ ಬಹಳ ಅದ್ದೂರಿಯಾಗಿ ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ಹಾಗೂ ಈ ಕಾರ್ಯಕ್ರಮದ ಮುಖಾಂತರ ಮುಂದಿನ ದಿನಗಳಲ್ಲಿ ಒಂದು ಯುವ ಜನಾಂಗಕ್ಕೆ, ಯುವ ಪೀಳಿಗೆಗೆ ಈ ಕಾರ್ಯಕ್ರಮ ಮಾದರಿಯಾಗಬೇಕು. ಇವತ್ತಿನ ಈ ಸಣ್ಣ ಮಕ್ಕಳಿಗೆ ಏನು ಹುಡುಗರಿಗೆ ಏನು ಈ ಮೊಹಮ್ಮದ್ ಪೈಗಂಬರ್ ಅವರ ಬಗ್ಗೆ ಮಾಹಿತಿ ಇಲ್ಲ. ಅದಕ್ಕೆ ಇವತ್ತ ಏನೆಲ್ಲ ವೇದಿಕೆಗಳಂತ ಎಲ್ಲ ಶ್ರೀಗಳು ಹಾಗೂ ಎಲ್ಲ ಮುಖಂಡರು ಅವರ ಬಗ್ಗೆ ಒಳ್ಳೆ ಮಾತುಗಳನ್ನು ಆಡಿದ್ದಾರೆ. ಅವರ ನಡೆದಂತ ಒಂದು ದಾರಿ ಒಂದೆಲ್ಲರಿಗೆ ಒಂದು ತಿಳಿ ಹೇಳಿದ್ದಾರೆ. ಅದು ಇದೇ ಮಾತು ಎಲ್ಲ ಯುವ ಜನಾಂಗಕ್ಕೆ ಯುವ ಜನಾಂಗಕ್ಕೆ ಒಂದು ಮಾದರಿ ಆಗಬೇಕು. ಹಾಗೂ ಯುವ ಜನಾಂಗಕ್ಕೆ ಒಳ್ಳೆಯ ದಾರಿಯಲ್ಲಿ ನಾವೆಲ್ಲರೂ ಸೇರಿ ಒಂದು ಒಳ್ಳೆಯ ನಡೆ ನುಡಿಯಲ್ಲಿ ಒಂದು ಮಕ್ಕಳಿಗೆ ಒಂದು ಸಾಗಿಸೋಣ. ಹಾಗೂ ಇವತ್ತಿನ ದಿನ ಮೊಹಮ್ಮದ್ ಪೈಗಂಬರ್ ಹೇಳಿದಂತೆ ಒಳ್ಳೆಯ ಒಂದು ಶಿಕ್ಷಣ, ಜೀವನದ ಶಿಕ್ಷಣ ಹಾಗೂ ಮಕ್ಕಳಿಗೆ ಒಂದು ಶಿಕ್ಷಣ, ನಮ್ಮ ಜೀವನ ನಡೆ ನುಡಿ ಒಳ್ಳೆಯ ದಾರಿಯಲ್ಲಿ ಸಾಗಬೇಕಂತ ಅದೊಂದು ಶಿಕ್ಷಣ. ಹಾಗೂ ಇನ್ನೊಂದು ಮಕ್ಕಳಿಗೆ ಒಂದು ಒಳ್ಳೆಯ ಶಿಕ್ಷಣವಂತರಾಗಬೇಕು, ಒಳ್ಳೆಯ ಸಂಸ್ಕಾರವಂತರಾಗಬೇಕು ಅಂತಂದ್ರೆ ಅದೊಂದು ಶಿಕ್ಷಣ. ಹಾಗೂ ಒಂದು ಆ ಶಿಕ್ಷಣ ಹಾಗೂ ಸಂಸ್ಕಾರದೊಂದಿಗೆ ಇವತ್ತಿನ ದಿನ ನಾವೆಲ್ಲರೂ ಸೇರಿ ಒಂದು ಮಕ್ಕಳಿಗೆ ಒಳ್ಳೆಯ ಒಂದು ಶಿಕ್ಷಣವಂತರಾಗ ಮಾಡಬೇಕು. ಹಾಗೂ ಒಳ್ಳೆ ಒಂದು ಶಿಕ್ಷಣ ಅಂತಂದ್ರೆ ಒಂದು ಒಳ್ಳೆ I S, I P S, doctor, ರಾಜಕಾರಣಿ, ಒಳ್ಳೆ ಬಿಸ್ನೆಸ್ ಆಗೋ ಶಿಕ್ಷಣ ಬಹಳ ಮುಖ್ಯ. ಅದಕ್ಕೆ ಒಳ್ಳೆ ಒಂದು ಶಿಕ್ಷಣ ಸಂಸ್ಕಾರವಂತರಂತ ನಾವು ನಮ್ಮ ಮಕ್ಕಳಿಗೆ ಮಾಡಬೇಕು. ಹಾಗೂ ಮಕ್ಕಳಿಗೆ ಆಸ್ತಿ ಮಾಡೋದಕ್ಕಿಂತಲೂ ಮಕ್ಕಳನ್ನೇ ಆಸ್ತಿಯನ್ನಾಗಿ ನಾವೆಲ್ಲರೂ ಮಾಡಬೇಕು. ಹಾಗೂ ಮಕ್ಕಳಿಗೆ ಶಿಕ್ಷಣ ಕೊಟ್ಟರೆ, ಶಿಕ್ಷಣ ಹಾಗೂ ಸಂಸ್ಕಾರ ಕೊಟ್ಟರೆ ನಮ್ಮ ದೇಶದ ಚುಕ್ಕಾಣಿ ಮಕ್ಕಳಾಗ್ತಾರೆ. ಹಾಗೂ ಒಳ್ಳೆಯ ಒಂದು ಸಮರ್ಥ ಒಂದು ದೇಶ ನಮ್ಮ ದೇಶ ಆಗ್ತದೆ ಅಂತಂತ ಹೇಳಿ ನಾನೆಲ್ಲರಿಗೂ ಇವತ್ತು ನನಗೆ ಕರೆಸಿ ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಎಲ್ಲ ಜಮಾತೆ ಇಸ್ಮಾಲ್ ಇಸ್ಮಾಲ್ ಸಂಘಟನೆಗೆ ಅವ್ರಿಗೆ ನಾನು ಧನ್ಯವಾದ ಹೇಳಿ ನಾನು ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಕಲಬುರಗಿ.
ನನ್ನ ಬಳಿ ದೇವನ ಖಜಾನೆ ಇದೆ ಅಂತ ನಾನು ಹೇಳ್ತಾ ಇಲ್ಲ. ದೇವನ ಖಜಾನೆ ಇದೆ ಎಂದು ನಾನು ನನ್ನ ಬಳಿ ಇದೆ ಅಂತ ನಾನು ಹೇಳ್ತಾ ಇಲ್ಲ. ವಲಾ ಅಅಲಮುಲ್ ಗೈಬ, ನಾನು ಪರೋಕ್ಷವನ್ನು ಬಲ್ಲವನೂ ಅಲ್ಲ, ಪರೋಕ್ಷ ಜ್ಞಾನ ಎಂಬುದು ನನಗೆ ಇಲ್ಲ. ವಲಾ ಅಕೂಲು ಲಕುಂ ಇನ್ನಿ ಮಲಕ್, ನಾನು ಮನುಷ್ಯ ಅಲ್ಲ, ನಾನು ದೇವಚರ ಅಂತಲೂ ನಿಮ್ಮೊಂದಿಗೆ ನಾನು ಹೇಳುತ್ತಾ ಇಲ್ಲ.
ಬದಲಾಗಿ ನಾನೊಬ್ಬ ಮನುಷ್ಯ. ಕುಲ್ ಇನ್ನಮಾ ಅನ ಬಶರುನ್ ಅಂತ ಕುರಾನ್ ಹೇಳುದು. ನಾನು ಮನುಷ್ಯ, ನಿಮ್ಮಂತಹದ್ದೇ ಮನುಷ್ಯ. ಆದರೆ ನನ್ನ ವಿಶೇಷತೆ ಏನೆಂದರೆ ಇನ್ ಅತ್ತಬಿഉ ಇಲ್ಲಾ ಮಾ ಯೂಹಾ ಇಲಯ್ಯ, ನನಗೆ ದೇವರಿಂದ ಸ್ಪಷ್ಟವಾದಂತಹ ಅರಿವು ಸಿಕ್ಕಿದೆ. ಆ ಅರಿವಿನ ಬುನಾದಿಯಲ್ಲಿ ನಾನು ನಿಮಗೆ ನನ್ನ ಸಂದೇಶವನ್ನು ಕೊಡುತ್ತಾ ಇದ್ದೇನೆ, ಪವಾಡಗಳ ಮೂಲಕ ಅಲ್ಲ. ನನ್ನಲ್ಲಿ ಅರಿವಿದೆ, ನನ್ನ ಬಳಿ ಸ್ಪಷ್ಟವಾದ ಅರಿವಿದೆ. ಆ ಅರಿವು ನನಗೆ ದೇವ ಕೊಟ್ಟ ಅರಿವು, ದೈವಿಕ ಜ್ಞಾನ ಅದು. ನಿಮ್ಮ ಬದುಕು ಏನು, ನಿಮ್ಮ ಬದುಕಿನ ವಾಸ್ತವಿಕತೆಗಳೇನು, ನಿಮ್ಮ ವೈಯಕ್ತಿಕ ಜೀವನ, ನಿಮ್ಮ ಕುಟುಂಬ, ನಿಮ್ಮ ಸಾಮಾಜಿಕ ಜೀವನ, ನಿಮ್ಮ ಕಲೆ, ನಿಮ್ಮ ಸಾಹಿತ್ಯ, ನಿಮ್ಮ ಕೃಷಿ, ನಿಮ್ಮ ರಾಜಕೀಯ, ಬದುಕಿನ ಯಾವುದೆಲ್ಲ ಕ್ಷೇತ್ರಗಳಿವೆಯೋ ಅದೆಲ್ಲವೂ, ಅದರ ಅದು ಹೇಗಿರಬೇಕು, ಅದರ ವಾಸ್ತವಿಕತೆಗಳೇನು, ಬದುಕಿನಲ್ಲಿ ನಿಮ್ಮ ಜವಾಬ್ದಾರಿಗಳೇನು, ಇದೆಲ್ಲದರ ಬಗ್ಗೆ ನನ್ನ ಬಳಿ ಸ್ಪಷ್ಟವಾದಂತಹ ಅರಿವಿದೆ.